ಬಹುಶಃ ಉಳ್ಳಾಲ ತಾಲೂಕು ಬಂಟರ ಸಂಘದ ಅಧ್ಯಕ್ಷ ಮಾಡಿ ಬಾರಿ ಮಲ್ಲ ಒಂಜಿ ಗೌರವದ ಸ್ಥಾನ. ಆ ಮಾತ ಎತ್ತಿನದವರು ಈರ್ನ ಸಹಕಾರ, ಸಲಹೆ, ಮಾರ್ಗದರ್ಶನ ಏಪಲ್ ಎಂಕ್ಲೆ ಬೋಡು, ಈರ್ನ ಆಶೀರ್ವಾದ ಬೋಡು ಒಂದು ನಟ್ಟೊಂದುಲ್ಲ ಸೊಲ್ಮೆಲೆ. ಅಂಚನೆ ಎಂಕ್ಲ ಸನ್ ಸುರೇಶ್ ಅಣ್ಣೆ ಸುರೇಶ್ ಅಣ್ಣೆ ಇಂಜಂದಿನ ಕಾರ್ಯಕ್ರಮ ಓಲೇಜ್ ಬಹುಶಃ ಯಾನ ಆರಂಭದ ಕಾರ್ಯಕ್ರಮ ಅನ್ಪಗಲ ಸುರೇಶ್ ಭಟ್ನಗರ ಅದನ್ನು ಕೇಂದ್ರ ಕೇಂದ್ರನೇ ಯಾರು ಲಿಪ್ಪೆ ಆ ಇಜ್ಜಿಲ್ಲ ಮನ್ಪುಜೇರು ಬರೋದಿಲ್ಲ ಬಾಕಿ ಲೇಜಿ ಅಂಚಿನ ಒಂಜಿ ಭಾರಿ ಅತಿ ಪ್ರೀತಿದ ಮನುಷ್ಯಗಳೇ ಸುರೇಶ್ ಭಟ್ನಗರ್. ಭಗವತಿ ಕ್ಷೇತ್ರದ ಆ ಕ್ಷೇತ್ರದ ಮುಕ್ತಿ ಆಡಳಿತ ಮುಕ್ತೇಶ್ವರದ ಭಾರೀ ಶೋಕದ ಬೇಲೆ ಮಂತೊಂಡೇರು. என்னೋಡ ಸರ್ಕಾರದ ದೇವಸ್ಥಾನದ ಟ್ರಸ್ಟ್ದ ಧಾರ್ಮಿಕ ದತ್ತಿ ಇಲಾಖೆದ ಜಿಲ್ಲೆದ ಒಂಜಿ ನಿರ್ದೇಶಕರಾದ ಕೆಲಸ ಮಂತೊಂಡಾರೆ. ಇರೇನೆ ಮೋಕೆಡೆ ಲೇಸಿಗೆ ಎತ್ತುಕೊಂದಿಲ್ಲ. ಐನೊಟ್ಟಿಗೆ ಎಂಗಲ ನವನೀತ್ ಉಳ್ಳಾಲ್ ನವನೀತ್ ಉಳ್ಳಾಲ್ ಬರೀ ಬತ್ತೆ. ಬಹುಶಃ ಯುವ ಉದ್ಯಮಿಲು ಬೇತೆ ಬೇತೆ ಸೇವಾ ಕಾರ್ಯಕ್ರಮಗಳು ತೊಡಗಿಸಿದ್ದಾರೆ. ಈ ಭಾಗಡಿತ್ತೆ ಯುವಕರನ್ನ ಒಂಜಿ ಸಂಘಟನೆಗಳ ಅಂದ್ರೆ ಧಾರ್ಮಿಕ ಕಾರ್ಯಕ್ರಮ ಇಪ್ಪು, ಸಾಮಾಜಿಕ ಇಪ್ಪು, ಕ್ರೀಡಾ ಕಾರ್ಯಕ್ರಮ ಇಪ್ಪು, ಓಲಿತ್ರ ನವನೀತ್ ಉಳ್ಳಾಲ್ ಒಂಜಿ Kuthar ಕಟೌಟ್ ಉಂಡು ಒಂದು ಲೆಕ್ಕ. ಬಹುಶಃ ನಮ್ಮ ಹಿಂಗೆ ಟ್ರಸ್ಟ್ಗಳ ಇರ್ನ ಸಹಕಾರಿಗಳಿಗೆ ಮಸ್ತ್ ಬೋರ್ಡು ನನಾತ್ ಒಟ್ಟಿಗೆ ಕಾರ್ಯಕ್ರಮ ಮಲ್ಪುಗ ಇರೆಗ್ಲ ಮೋಕೆಡ್ ಇಟ್ಕೊಂಡಿಲ್ಲ. ಅಂಚನೆ ಹೇಮಂತ್ ಶೆಟ್ಟರು ಭಾರತೀಯ ಜನತಾ ಪಕ್ಷದ ಈ ಭಾಗದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ನೆಲ್ಲ ನಾನು ಬರುಡು ಬಂಡದ ಆರು ಬಂಡೆ ಲೆಪ್ಪುಗ ನೆಲ್ಲ ಲೆತ್ತದ ನೆಲ್ಲ ಪ್ರತಿದಿನ ಅದು ಬರ್ತಾರೆ ಇಂಥ ದಿನಟ್ಟು ಆರು ಯಾರು ಬರ್ತೀವಿ ನೆಲ್ಲ ಮಾತ್ರ ಲೆಪ್ಪು ಅಂದೆ. ಅಂಚ ಹೇಮಂತ್ ಶೆಟ್ಟಿಗಳ ನೀವು ಪ್ರೀತಿಪೂರ್ವಕ ಸ್ವಾಗತ ಮಾಡಿ. ಪ್ರವೀಣ್ ಶೆಟ್ಟಿ ಭಾಗಮಿಲ ಬಂಟರ ಸಂಘದ ಉಳ್ಳ ಕೋಟೆಕಾರು ಗ್ರಾಮದ ಅಧ್ಯಕ್ಷರು, ಈ ಒಂಜಿ ಯುವಕರು ಉದ್ಯಮಿಲು, ಬಹುಶಃ ಒಬ್ಬ ಇನ್ಸ್ಪಿರೇಷನ್ ಒಂಜಿ ಆ ಪರ್ಸನಾಲಿಟಿ ತೂನಗನೆ ಗೊತ್ತಾಗುಂಡು. ಬೇತೆ ಬೇತೆ ಕಾರ್ಯಕ್ರಮ ಇಟ್ಟುಕೊಳ್ಳಾರು. ಯಾನು ಮಲ್ಲ ಗೆಸ್ಟ್ ಆತ ಎಲ್ಲೇ ಗೆಸ್ಟ್ ಬಂತಾರೆ ಇರಗ್ಲಿ ಮಲ್ಲ ಗೆಸ್ಟ್ ಎಂಗ್ಲ ಎಲ್ಲೇ ಗೆಸ್ಟ್ ಏರ್ಲೆಜ್ಜಿ ಈ ಸ್ಟೇಜಿನ ಮಾತ್ರ ನಮ್ಮ ಸಮಾನಾಂತರವಾದ ಉಂಟು. ಅಂಚ ಮಲ್ಲ ಗೆಸ್ಟ್ ಎಲ್ಲೇ ಗೆಸ್ಟ್ ಮಾತ್ರ ಮಲ್ಲ ಗೆಸ್ಟ್ ನಾಕ್ಲೆ ಅಂಚ ಅವರ ನಿಗ್ಲ ಸಹಕಾರ ಬೋಡು. ಕೋಟೆಕಾರಡು ನಮ್ಮ ಸಮರ್ಪಣಾ ಪರಿವಾರದ ಕೆಲಸ ಕಾರ್ಯ ಮಲ್ಪಂಡ ಸಹಕಾರ ಬೋಡು. ಪ್ರವೀಣ್ ಇರಣ ಪ್ರೀತಿ ಮೋಕೆ ಎದುಕೊಂಡಿಲ್ಲ. ಜೊ ದುಂಬಲೆ ಬೇಗ ಆರ ಪಾತ್ರೆ ಸಂಘಟನೆ ಗಟ್ಟಿ ಅವಡು. ಧರ್ಮಸ್ಥಳ ಅರ್ಜೆಂಟ್ ಮೀಟಿಂಗ್ ಬಿದ್ದಾಡ್ತಿನಾರು. ನಾನು ಬರೋಡೆ ಬಂಡೆಗೆ ತಕ್ಷಣ ಬರ್ಪ ಬತ್ತು ಹೋಪೆ ಬಂಡೆ ಸುರೇಶ ರಡ್ಡು ಪಾತ್ರೆ.
ಮುದ್ದುಕೃಷ್ಣ ಉತ್ಸವ ಸಮಿತಿ Kuthar ಮಸಣಿಕೆದ ಉತ್ಸವದ ಪ್ರಯುಕ್ತವಾದ ಕುತ್ತಾರದ ಭಾಗದ ಮುದ್ದುಕೃಷ್ಣ ಎರಡು ಸಾವಿರದ ಇಪ್ಪತ್ತೈದು ಬಹಳ ಗೌಜಿದ ಕಾರ್ಯಕ್ರಮವನ್ನು ಎಂಕಲ್ನ ಮೋನನ ನೇತೃತ್ವದ ಮಲ್ತೊಂದುಲ್ಲೆರ್. ಸುರುಕಾದ್ ಅರೆಗಲ ಅರ್ನ ಸಮಿತಿದಕ್ಲೆ ಪೂರೆರೆಗ್ಲ ಅಭಿನಂದನೆ ಮಲ್ಪ. ದಾಯೆ ಪನ್ನಗ ದುಂಬು ತೊಕ್ಕೊಟ್ಟುಡು ಮಾತ್ರ ಮುದ್ದು ಕೃಷ್ಣ ಆವೊಂದಿತ್ತೇನೆ. ಐಡ್ದ್ ಬೊಕ್ಕ Kuthar ಭಾಗದಕ್ಲೆಗ್ ಅಲ್ಪ ಜವನೇರ್ನೊಂಜಿ ಇಂದೆಟ್ ಈ ಮೇಟ್ಲ ಒಂಜಿ ಲೆಕ್ಕಡ್ ಸಂಘ ಸಂಸ್ಥೆಲು ಬೇತೆ ಬೇತೆ ರೀತಿಡ್ ಅವಲವಲು ಮುದ್ದು ಕೃಷ್ಣ ಆನಂದನ ಆ ಭಾಗದಕ್ಲೆಗ್ಲ ಕೆಲವರು ಪನ್ಪೆರ್ ಅವು ಬೇತೆ ಆಂಡ್ ಹೆಚ್ಚಾಂಡ್ ನಿಜವಾದ ಅಂಚ ಪನ್ನೆರ್ ಆಪುಜಿ. ದಾಯೆ ಪನ್ನಾಗ ಒಂಜಿ ಲೆಕ್ಕಡ್ ಈ ಭಾಗಡ್ ಈ ಅಷ್ಟಮಿದ ಟೈಮುಡು ದಾಲ ಕಾರ್ಯಕ್ರಮ ಇಜ್ಜಾಂಡ್. ಅಂಚ ಈ ಭಾಗದಕ್ಲೆಗ್ಲ ನಿಜವಾದಲ ಒಂಜಿ ಕಾರ್ಯಕ್ರಮ ರಡ್ಡ್ ಮೂಜಿ ವರ್ಷ ಇಂಚ ಇತ್ತೆ ಆವೊಂದುಂಡು. ಮುರಲ್ಲೊಂಜಿ ಕಾರ್ಯಕ್ರಮ ಆಂಡ್. ಆಂಡ ಎಂಕ್ಲೆಗ್ ಎಂಚಿನ ಪನ್ನಾಗ ಕಾರ್ಯಕ್ರಮ ಓಲ ನಿಕ್ಲು ಮಲ್ಪುಲೆ ಆಂಡ ನಿಕ್ಲು ಉಲಾಯಿಡ್ ಒಂಜಿ ಉಲಾಯಿಡ್ ಸುರು ಸೌಹಾರ್ದತೆಲ ಉಪ್ಪಡ್. ನಿಕ್ಲು ಉಲಾಯಿಡ್ ನಮ್ಮ ಉಲಾಯಿಡ್ ಸೌಹಾರ್ದತೆ ಪನ್ನಾಗ ಇತ್ತೆಂಜಿನ ಪನ್ನಾಗ ನಾನೊಂಜಿ ಧರ್ಮಗ್ ನಂಕ್ ಸೌಹಾರ್ದತೆ ಅಂದ್ ಪೂರ ದಿಕ್ಕಿಡ್ಲ ಮಲ್ಪುಂಡು. ಯಾನ್ ಪನ್ಪುನಿ ಸುರು ನಿಕ್ಲಿಗ್ ನಮ್ಮ ಧರ್ಮದೊಲ ಇತ್ತಿನ ಸೌಹಾರ್ದತೆನ್ ಒಂಜಿ ಸುರು ಮಲ್ಪುಲೆ. ದಾಯೆ ಪನ್ನಾಗ ನಮ್ಮ ಉಲಾಯಿಡ್ ನಮ್ಮ ಬೇತೆ ಬೇತೆ ಮಲ್ತೊಂದು ಪೋನಾಗ ಅವ್ಲು ನಮ್ಮ ಪೋದು ಸ್ಟೇಜಿಡ್ ಬರ್ತಾರೆ ನನೊಂಜಿ ಧರ್ಮದ ಸೌಹಾರ್ದತೆ ಅಕ್ಲು ಅಕ್ಕನ ಸೌಹಾರ್ದತೆ ದೀವೊಂದೇರು, ನಮ್ಮ ಮಾತ್ರ ನಮ್ಮ ಸೌಹಾರ್ದತೆ ದೀವೊಂದಿಜ. ಅಂಚಾದ ನಮ್ಮ ಸೌಹಾರ್ದತೆನ್ ನಮ್ಮ ಪೂರ ರಾಮಾಯಣ ಐಟ್ ನೆಟ್ ಪೂರ ಬೈದನು. ಆಂಡ ಐಟ್ ನಮ್ಮ ಐನು ಮಹಾಭಾರತದ ಬೈದಿನ ಐನು ಇನಿ ನಮ್ಮ ಅನುಕರಿಸುವ ಪದ್ಧತಿ ಮಸ್ತ್ ಕಮ್ಮಿ ಆಗ್ತದೆ. ನಮ್ಮ ಐನು ಮಲ್ಪೊಡು ಸುರು ನಮ್ಮ ಕೃಷ್ಣ ಪರಮಾತ್ಮ ಎಂಚಿನ ಸಂದೇಶ ಕೊಡ್ತಿ, ದುಂಬು ಎಂಚಿನ ಸಂದೇಶ ಕೊಡ್ತಿ, ಐನು ನಮ್ಮ ಅಳವಡಿಸಿದ ಸರಿಯಾಪುಂಡು. ದಾಯ ಪನ್ನಾಗ ಐಟ್ ಪೂರೆಲ್ಲ ಎಡ್ಡೆ ರೀತಿಯಲ್ಲಿ ತೋಡು, ನಮ್ಮ ಧರ್ಮನ ತೋಡು, ನೊಣನ್ ಧರ್ಮನ ತೋಡು ಮನ್ಪುನೊಂಜಿ ಮುದ್ದು ಕೃಷ್ಣ ಎಲ್ಲೇ ಪೂರ್ದು ಕೃಷ್ಣ ಪರಮಾತ್ಮ ಕೊರ್ತಿನ ಸಂದೇಶ ಎಡ್ಡೆ ಸಂದೇಶ. ನಮ್ಮ ಎಂಚಿನ ಬನ್ನಾಗ ಕೊರತೆ ಎಂಚಿನ ಬನ್ನಾಗ ಯಾನು ಎದುರುಡೆ ಬರ್ಪೆ ಬೇಜಾರಿದೆ. ನಮ್ಮೊಲೈಡು ನಮ್ಮ ಈ ಸಂಘ ಸಂಸ್ಥೆಯಲ್ಲಿ ಒಂದು ಅನ್ಯೋನ್ಯತೆ ಇಜ್ಜಿ, ಒಂದೆಟ್ಟು ಅನ್ಯೋನ್ಯತೆ ಇಜ್ಜಿ. ಆ ಅನ್ಯೋನ್ಯತೆಯನ್ನು ಪೂರ ಸುರು ನಮ್ಮ ಕಾಪಾಡುಗ. ನಮ್ಮ ನಮ್ಮ ನಮ್ಮಡದ ಹೆಚ್ಚಿನ ಕೊರತೆ ಅನ್ನತ್ತಂದು ನಮ್ಮ ಧರ್ಮದ ಕೊರತೆ ಆಯ್ನೇನು ನಮ್ಮ ಸರಿ ಮಾಡ್ತದ್ದು ಆಯ್ ಬಕ್ಕ ಕುಡಿನ ಧರ್ಮದ ಬಗ್ಗೆ ಪಾತ್ರರು. ನಮ್ಮ ಕೊರತೆಯನ್ನು ಸುರು ನಮ್ಮ ನೀಗಿಸ ಒಂದೆ ನಮ್ಮ ನೊಳನ್ ಧರ್ಮದ ಕೊರತೆಯನ್ನು ಪಾತ್ರ ಅಧಿಕಾರ ನಂಗೆ ಇಜ್ಜಿ. ದಾಯವನ್ನ ಸುರು ನಮ್ಮ ನಮ್ಮ ಸರಿ ಅವಳು ನಮ್ಮ ಸರಿಯಾದ ನಂಗೆ ಪೂರಲ ಸರಿ ತೋಜುಡು. ಅಂಚಾದ ನಮ್ಮ ಈ ಇಂಥ ಕಾರ್ಯಕ್ರಮಕ್ಕೆ ಜೋಕುಲು ಪೂರ ರೆಡಿ ಮಾಡ್ತೀನ ಅಕ್ಲಿಗೆ ಅಪ್ಪೆಲ್ಲೆಗೆಲ್ಲ ಯಾನು ಅಭಿನಂದನೆ ಮಲ್ಪ. ದಾಯ ಪೂರಗೆಲ್ಲ ಕೃಷ್ಣ ಜನ್ಮಾಷ್ಟಮಿದ ಶುಭಾಶಯ. ಅಷ್ಟಮಿ ಮುಗಿಡಲ ಒಂಜಿ ವಾರ ಕಾರ್ಯಕ್ರಮ ಉಂಡು. ಪೂರೆಲ್ಲ ಶುಭಾಶಯ ಮಲ್ತೊಂದು ಅಪ್ಪೆ ಭಗವತಿನ ಆಶೀರ್ವಾದ ನಿಕ್ಲೆ ಪೂರ ಉಪ್ಪಡದು ಪಂಡದು ಪನೊಂದು ಈ ಕಾರ್ಯಕ್ರಮಕ್ಕೆ ಯಶಸ್ಸು ಆವಡು ಪಂಡದು ಎಂಕ್ ಅರ್ಜೆಂಟ್ ಧರ್ಮಸ್ಥಳ ಪೋಯರ ಹತ್ರ ಯಾನ್ ಪಿದಾಡ್ದ. ಅಂಚಾದ ಕಾರ್ಯಕ್ರಮಕ್ಕೆ ಬರ್ರೆ ಆಪುಜಿ, ನನ್ನ ಒಂತೆ ನಾನು ಬಾಕಿ ಬಯ್ಯಕ್ಕೆ ಬರ್ರೆದಲ್ಲ ಆಪುಜಿ. ಅಂಚಾದ ಪುನಗ ಪೂರರಿಗೆಲ್ಲ ಅಭಿನಂದನೆ ಮಲ್ತೊಂದು ನಿಕ್ಲೆ ಪೂರ ದೇವರ ಎಡ್ಡೆ ಮಲ್ಪಡು ಪಂಡದು ಎನ್ನ ಪಾತ್ರ.
ಸೊಲ್ಮೆಲು ಸುರೇಶಣ್ಣ ಇರ್ನ ತುರ್ತು ಕೆಲಸದ ಮಿತ್ತಲ ಎಂಕಲ್ನೊಟ್ಟಿಗೆ ಬತ್ತಿದ್ದೀರಿ ಪಾಲ್ ಪಡೆದರೆ ಇರ್ನ ಒಂಜಿ ಮಲ್ಲ ಮನಸ್ಸಿಗೆ ಎಂಕಲ್ನ ಜೋರಿನ ಒಂಜಿ ಚಪ್ಪಾಳೆ ಬರಡು ಸುರೇಶಣ್ಣಗೆ. ಸಾವಿರ ಕಾರ್ಯಕ್ರಮದೊಟ್ಟಿಗೆ ಇಪ್ಪೇರು ಆಂಡಲ ಒವು ಕಾರ್ಯಕ್ರಮ ಬಾಕಿ ಮಲ್ಪುಜೇರು ಒಂಜಿ ಬರ್ತಲ್ಲ ಹೋಗ್ಬೇರು ಬತ್ತ ಜಿನ್ನಲ ಎನ್ನ ಸಹಕಾರ ಉಂಡು ಬರ್ಪುನ ಮಲ್ಲ ಮನಸ್ಸದ ಸುರೇಶಣ್ಣ ಇರಗೆ ಸೊಲ್ಮೆಲು. ಕಾರ್ಯಕ್ರಮ ಒಂಜಿ ತುರ್ತಿ ತಂದ ಪೂರ ಎಂಕಲ್ನ ಕಂಟಿನ್ಯೂ ಮಾಡ್ಕೊಂಡು ಅಂಚನೆ ಎಂಕಲ್ನ ಸಂತೋಷಣ್ಣೆ ಬಾರಿ ಸುರುದೇ ಎಂಕಲ್ನೊಟ್ಟಿಗೆ ಒಟ್ಟಿಗೆ ಎತ್ತನಾರು ತೂನಗ ದಾಲ ಇಜ್ಜಿನ ಲೆಕ್ಕ ಹೊಡ್ರಿ ಮನಸ್ಸು ಮಲ್ಲವು ರಡ್ಡು ಬಾತಿರ್ಬೇಕು.
ವೇದಿಕೆದ ಮಿತ್ತಿತ್ತಿನ ಅತಿಥಿ ಅಭ್ಯಾಗತರೆ ಅಂಚನೆ ವೇದಿಕೆದ ದುಂಬು ಪುನಃ ಮಾತಾ ಅಪ್ಪನಕಲೆ ಜೋಕುಲೆ ಬಾರಿ ಖುಷಿತ ವಿಷಯ ಇನಿ ದಾದ ಪಂಡ ಮುದ್ದು ಕೃಷ್ಣ ಕಾರ್ಯಕ್ರಮ. ಬಹುಶಃ ಮುದ್ದು ಕೃಷ್ಣಗೆ ಬರ್ಪುನ ನಾನು ಫಸ್ಟ್ ತೋಜುನು ಪೂರ್ವ ವೇದಿಕೆಗೆಲ್ಲ ಪೋತೆ ಆಡ ಮುದ್ದು ಕೃಷ್ಣ ಎನ್ನ ಲೈಫ್ದ ಫಸ್ಟ್ದ ಕಾರ್ಯಕ್ರಮ ಬಾರಿ ಖುಷಿ ಆಪುಂಡು. ದಾಯಪಂಡ ಎನ್ನ ಬಾಲೆಲ್ಲ ಒಂಜಿ ಮುದ್ದು ಕೃಷ್ಣ ಕಾರ್ಯಕ್ರಮ ಲೆತ್ತೊಂಬೋತೆ ಯಾನ್ ಪೋನಾಗ ಪ್ರೈಸ್ ಹಾಕೋಡು ಪೋತಿನತ್ತು ಬಟ್ ಅವಳು ಪೋದನಾಗ ದಾದನ ಎನ್ನ ಮಗಲ್ ಫಸ್ಟ್ ಬರೋಡು ಅಂಚಿನ ಒಂಜಿ ಅಭಿಲಾಷೆ. ಬಹುಶಃ ಮೂಲು ಜೋಕುಲ್ ಆಕ್ಟ್ ಮಲ್ತೆರಾಜ್ಯ ಗೊತ್ತುಜಿ ಆ ಜೋಕುಲ್ನ ಅಪ್ಪೆಲ್ಲು ಅಲ್ಪ ಮಲ್ತಿನ ಆಕ್ಟಿಂಗ್ ತುನಗ ಬಾರಿ ಖುಷಿ ಆಪುಂಡು. ಅಂಚಾದ ಬಾರಿ ಶೋಕದ ಪ್ರೋಗ್ರಾಮ್ ನಡತದು. ಅಂಚನೆ ಇನಿ ಕುಡೊಂಜಿ ಸಮರ್ಪಣಾ ಪರಿವಾರ್ ಟ್ರಸ್ಟ್ ಪನ್ಪುನ ಒಂಜಿ ಎಡ್ಡೆ ಕೆಲಸ ಲೋಕಾರ್ಪಣೆ ಆವೊಂದುಂಡು. ಮಸ್ತ್ ಖುಷಿ ಆವೊಂದು. ದಯಪಂಡ ನಮ್ಮ ಈ ಊರು ಉದ್ಧಾರ ಆವಡಂಡ ನಮಕ್ ಅಲ್ಪ ಅಲ್ಪ ಈ ಇಂಚಿನ ಎಡೆಡ್ಡೆ ಸಂಘ ಸಂಸ್ಥೆಲು ದುಂಬು ಬರುಡು. ಸಮರ್ಪಣಾ ಪುದರು ಬಾರಿ ಶೋಕದ ಪುದರು. ತನ್ನನ್ ತಾನು ನಮ್ಮ ಸಮಾಜಕ್ಕೂ ಸಮರ್ಪಣೆ ಮಲ್ಪುನಂಚಿಂತ ಒಂಜಿ ನೀನು ಲೋಗುಲ್ನ ಅಗುಲು ಬಾರಿ ಪೊರ್ಲುದ ಲೋಗೋ ಇನಿ ಬಿಡುಗಡೆ ಮಲ್ದೇರು. ಸಮರ್ಪಣಾ ದಾಲ ನಮಗ್ ದಾಲ ಫಲಪೇಕ್ಷೆ ಇಜ್ಜಂದೆ ಮಲ್ಪುನಂಚಿನ ಕೆಲಸ. ತೇರಿನ ಒಂಜಿ ಪಾತ್ಯರ ಪಂತೇರು ಪರೋಪಕಾರಾಯ ಫಲಂತಿ ವೃಕ್ಷಾಯ ಪರೋಪಕಾರಾಯ ವಹಂತಿ ನದ್ಯಾಯ ಪರೋಪಕಾರಾಯ ಧ್ರುವಂತಿ ಗಾವಾಹ ಪರೋಪಕಾರ್ಯಾರ್ಥ ಇದಂ ಶರೀರಂ. ಉವೇ ಫಲಾಪೇಕ್ಷೆ ಇಜ್ಜಂದಿನ ಮಲ್ತಿನ ಕಾರ್ಯಲು ಸಮಾಜಡು ಬಾರಿ ಎಡ್ಡೆ ಪುದರ್ ಪೋಪುಂಡು. ದಯಪಂಡ ಈ ಸಮರ್ಪಣಾ ಟ್ರಸ್ಟ್ ದುಮ್ಮು ಒಂಜಿ ದಿನ ಬಾರಿ ಮಲ್ಲ ಪುದರ್ ಪೋಪುನಂಚಿನ ಟ್ರಸ್ಟ್ ಆಪ್ರೆ ಆಪರೇಟ್ ದಾಲ ಸಂಶಯ ಇಜ್ಜಿ. ಆ ಟ್ರಸ್ಟ್ ನೀನು ಎಂಕುಲು ಬಿಗು ಬಿಡುಗಡೆ ಮಲ್ತ ಪಂಡ್ರೆ ಎಂಕ್ಲೆಗ್ ಬಾರಿ ಹೆಮ್ಮೆ. ದುಮ್ಮಂಜಿ ದಿನ ಬಾರಿ ಮಲ್ಲ ಮಲ್ಲ ರಾಜ್ಯ ಸರ್ಕಾರ ಆವಡು ಅತಿ ಜನ ಕೇಂದ್ರ ಸರ್ಕಾರ ಮಲ್ಲ ಮಲ್ಲ ಪ್ರಶಸ್ತಿ ಈ ಸಂಘ ಬರ್ಪುನಂಚಿಂತ ಒಂಜಿ ಆಯೋಜನೆ ಉಂಡು. ಅಪ್ಪ ಎಂಕುಲು ಹೆಮ್ಮೆಡು ಪನೊಲಿ ಎಂಕುಲು ಈ ಟ್ರಸ್ಟ್ ಬಿಡುಗಡೆ ಮಲ್ತೀನಿ ಬಂದು ಅಂಚಾನೆಟ್ ಬಾರಿ ಎಡ್ಡೆ ಕೆಲಸ ನಿಕುಲು ಎಂಕ್ಲೆಗ್ ಲೆತ್ತದು ಈ ವೇದಿಕೆದ ಅವಕಾಶ ಮಲ್ತು ಕೊರ್ನ ಮೋಹನ್ ಸರ್ ಅಂಚಿನ ಪೂರ ವೃಂದದಾಗಲೆಲ್ಲ ಯಾನು ತರತಗಾದ ಧನ್ಯವಾದಗಳನ್ನು ಕೊರಂದು ಎನ್ನ ಎರಡು ಪಾತ್ರ ಮುಗಿತಲ್ಲ. ಜೈ.
ಸೊಲ್ಮೆಲು ಸೊಲ್ಮೆಲು ಸಂತೋಷ. ಬಹುಶಃ ಕರಿನ ಕರಿನ ಒಂಜಿ ಒಂಜಿ ಸಂಘ ಆಯ್ತಾ ಬೊಳ್ಳಿ ಬರ್ಪದ ಕಾರ್ಯಕ್ರಮ ಆಯ್ತಾ ಅಧ್ಯಕ್ಷರಾದ ನಿರಂತರ ಒಂಜಿ ವರ್ಷ ಕಾರ್ಯಕ್ರಮ ಒಂಜಿ ದಿನ ನಡೆದ ಕಾರ್ಯಕ್ರಮ ನಿರಂತರ ವರ್ಷ ವಾರ ವಾರ ಕಾರ್ಯಕ್ರಮ ಅಂತದೆ. ಅವು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾಡಿ ಬೆಂತಿನಾರೆ. ಬಹುಶಃ ಐಕೆ ಆರ್ನ ಸ್ವಂತ ಅಪ್ಪ ಅಮ್ಮನ ಪುದರ್ಗೆ ಸ್ವಂತ ಜಾಗನ ಐಕೆ ದಾನವಾದ ಕೊಡ್ತಾರೆ. ಒಂದು ಕುಡ್ಲಾಡು ನಂಗೆ ಗೊತ್ತುಂಟು ಕುಡ್ಲದ ಸ್ಕ್ವೇರ್ ಫೀಟ್ ರೇಟ್ ಲೆಕ್ಕ ಅಂಚಿತ ಮಹಾದಾನಿ ಮಲ್ಲ ಮನಸ್ಸು ಎಂಕಲ್ನ ಈ ಬಾರಿ ಎನ್ನ ಆತ್ಮೀಯ ಬಹುಶಃ ನೆನಪಂದಿಗಳ ಆ ಊರಿಗೆ ಪೋಯಿನ ಹೋದಾನ ಗೊತ್ತಂದು ಎಂಕ್ಲು ಬಾರಿ ಕೈತಾಲುಲ್ಲ ಅಂದು ಅಂಚೆ ಸಂತೋಷ ಬಾರಿ ಖುಷಿ ಬರ್ತೀರಿ. ಯಾರು ನೆನಪು ಆರೇ ನೆನಪು ಯಾರು ಎಂಕ್ಲು ಫೋನ್ ಮಾಡ್ತಾ ನೋಡು ಏ ಫೋನ್ ಆರಕ್ಕೆ ಏಪ ಎಲ್ಲ ನೇತ ನಾನು ಬರ್ಪೆ ನೆನಪುಡು. ಬಹುಶಃ ಆತಿ ಪ್ರೀತಿದ ಸಂತೋಷನ ಇರಿಗೆ ಉಡಲ್ ಸಂದ ಒಂದಿಲ್ಲ ನವನೀತ್ ಉಳ್ಳಾಲ್ ರಡ್ಡು ಪಾತ್ರ ಸರಿ ಆರು ಮನಸ್ಸು ಪಾತ್ರ.
ಎಲ್ಲರಿಗೂ ನಮಸ್ಕಾರ. ನಾನು ಬಹುಶಃ ಇಲ್ಲಿ ಸ್ಟೇಜಲ್ಲಿ ನೆರೆದಂಥ ಎಲ್ಲ ಗಣ್ಯರಿಂದ ಹಿರಿಯವನು ಹಾಗೂ ಇಲ್ಲಿ ನೆರೆದಂಥವರೆಲ್ಲರೂ ತುಂಬ ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬಂದವರು. ನಾನು ನಿಮ್ಮ ಜೊತೆ ಸ್ಟೇಜ್ ಶೇರ್ ಮಾಡಬೇಕು ಅಂತ ಹೇಳೋದೇ ನಂದೊಂದು ಭಾಗ್ಯ. ಹಾಗೂ ನಮ್ಮ ಸಮರ್ಪಣಾ ಪರಿವಾರ್ ಟ್ರಸ್ಟ್ ಸೇವೆ ತುಂಬ ಹಲವು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದೆ. ಇಲ್ಲಿ ನಾನು ಕರೆದದ್ದಕ್ಕೆ ಮೋಹನ್ ನನಗೆ ಭಾಳಷ್ಟು ನನಗೆ ಒತ್ತಾಯ ಮಾಡಿದರು ಬರಲಿಕ್ಕೆ. ಯಾಕಂದರೆ ನಾನು ಹೇಳಿದೆ ಸ್ಟೇಜಿಗೆ ಬರೋದು ಬೇಡ, ನಾನು ಭಾಳ ಕಿರಿಯವನಿರ್ತೇನೆ, ಭಾಳ ದೊಡ್ಡವರಿರ್ತಾರೆ ಅಲ್ಲಿ ಅಂತ. ಬಟ್ ನೀವು ಬರಲೇಬೇಕು ಅಂತ ನನಗೆ ಕರೆದದಕ್ಕೆ ಭಾಳ ಸಂತೋಷ ಸರ್. ಇಂಥ ನನಗೆ ಇನ್ನು ಮುಂದೆಗೆ ಈ ಟ್ರಸ್ಟಿಗೆ ಮೂಲಕ ಸೇವೆಗೆ ಕೊಡಲಿಕ್ಕೆ ಅವಕಾಶ ಕೊಡಬೇಕು. ಹಾಗೂ ನನ್ನ ಎಲ್ಲ ಬಂದವರಿಗೂ thank you ಹಾಗೂ ಕರೆದದ್ದಕ್ಕೆ ಬಹಳ ಸಂತೋಷ. Thank you.
ಸೊಲ್ಮೆಲು ಅಂಚ ನಿಕಲ ಸಹಕಾರ ಏಪೊಲ ಕೊಡು ನವನೀತ ನನ್ನ ಇಲ್ಲ ಬಾಕಿ ಎಂಕ್ಲು ಪಾಪ ಬರೋದಿಪ್ಪ ಈ ಕಾರ್ಯಕ್ರಮ ಇಂಚ ಉಂಡು ಒಂದು ಅಂಚ ಇರಿಗೆ ಸೊಲ್ಮೆಲು. ಕಿರಣ್ ಬುಡ್ಲೆ ಗೊತ್ತಿಲ್ಲ ಎಂಕಲ್ಲ ನಿಕಲ ಗೊತ್ತು ಕೆದಂಬಾಡಿ ರಾಮೇಗೌಡ ಸ್ಮಾರಕ ಸ್ಥಾಪನೆ ಹೊಡೆದು ಹೋರಾಟ ಮಾಡ್ತಿದ್ದಾರೆ. ಸಾವಿರದ ಎಂಟುನೂರ ಮೂವತ್ತ ಏಳು ಸ್ವಾತಂತ್ರ್ಯ ಹೋರಾಟಗಾರರಾದ ನಮ್ಮ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾರೆ ಸುಳ್ಯದ ರೈತ ದಂಗೆದ ಪ್ರಮುಖರು. ಆ ಸಂಘಟನೆಯನ್ನು ಗಟ್ಟಿ ಮಾಡ್ತೊಂದು ನಂಗೆ ಮಾತ್ರ ಆ ಇತಿಹಾಸ ತೆರಿಪಾಯಿನ ಚಿನ್ನ ಒಂಜಿ ಸಂಘಟನೆ ಮುಖ್ಯಸ್ಥರಾದ ಕಿರಣ್ ಬುಡ್ಲೆ ಗೊತ್ತು ಮೇಲೆ ರಡ್ಡು ಪಾತ್ರ ಪಾತ್ರ.
ಸಮರ್ಪಣಾ ಪರಿವಾರ ಟ್ರಸ್ಟ್ ರಿಜಿಸ್ಟರ್ಡ್ Mangalore ಹಾಗೂ ಮುದ್ದುಕೃಷ್ಣ ಉತ್ಸವ ಸಮಿತಿ Kuthar ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಮೋಹನ್ ಶಿರ್ಲಾಲ್ ಅವರೇ, ಇವತ್ತು ಕೃಷ್ಣ ಪಕ್ಷದ ಅಷ್ಟಮಿಯನ್ನು ಜನಿಸಿದರು. ಅವರು ಜನಿಸಿರ್ತಕ್ಕಂಥದ್ದು ನಮ್ಮ ಇಡೀ ಹಿಂದೂ ಧರ್ಮಕ್ಕೆ ಒಂದು ದಾರಿದೀಪವನ್ನು ಕಲ್ಪಿಸಲಿಕ್ಕೋಸ್ಕರ. ಯಾವ ರೀತಿ ಗಣೇಶ ಚತುರ್ಥಿಯ ಹಬ್ಬವನ್ನು ಸ್ವತಂತ್ರದ ನಂತರ ನಮ್ಮ ಬಾಲಗಂಗಾಧರನಾಥ್ ತಿಲಕರವರು ಇಡೀ ಸಮಾಜ ಸಂಘಟನೆಗೋಸ್ಕರ ಇಡೀ ಹಿಂದೂ ಧರ್ಮ ಚೆಲ್ಲಾಪಿಲ್ಲಿಯಾಗಿರತಕ್ಕಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಧರ್ಮವನ್ನು ಯಾವ ರೀತಿ ನಾವು ರಕ್ಷಣೆ ಮಾಡಬೇಕು ಹೇಳುವಂಥ ನಿಟ್ಟಿನಲ್ಲಿ ಗಣೇಶ ಚೌತಿಯನ್ನೊಂದು ಸಾರ್ವಜನಿಕವಾಗಿ ಮಾಡಿದ್ರು. ಅದೇ ರೀತಿ ಅದರ ಮುಖಾಂತರ ಎಲ್ಲ ನಮ್ಮಂಥ ಒಂದು ಈಗಿನ ಪ್ರಾಯದವರಿಗೆ ಒಂದು ಒಳ್ಳೆಯ ಸಂದೇಶ ಸಿಕ್ಕಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಹಿಂದೂ ಧರ್ಮಕ್ಕೆ ಯಾರೂ ಕೂಡ ಏನನ್ನು ಹೇಳಿಕೊಡ್ತಕ್ಕಂಥದ್ದಲ್ಲ, ನಾವೇನಿದ್ರು ಕೂಡ ಯಾರು ನಮಗೆ ಬೇಕಾದ ರೀತಿಯಲ್ಲೇ ನಾವು ಹೋಗ್ತಕ್ಕಂಥ ವ್ಯವಸ್ಥೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯು ಕೂಡ ಒಂದು ಸಾರ್ವಜನಿಕವಾಗಿ ಮಾಡೋದ್ರಿಂದ ಈ ಮುಂದಿರ್ತಕ್ಕಂಥ ಯುವ ಪೀಳಿಗೆಗೆ ಮುಂದಿನ ದಿವಸ ಧರ್ಮ ರಕ್ಷಣೆ ಯಾವ ರೀತಿ ಮಾಡಬೇಕು, ಆ ದೇವರನ್ನು ಯಾವ ರೀತಿ ನಾವು ಒಲಿಸ್ಕೊಳ್ಬೇಕು, ಅದರ ಮುಖಾಂತರ ನಮ್ಮ ಬದುಕನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತ ಹೇಳೋದಕ್ಕೆ ಒಂದು ಸಾಕ್ಷ್ಯ ಅಂತ ಹೇಳಿದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನು. ಶ್ರೀಕೃಷ್ಣ ಪರಮಾತ್ಮನಿಗೆ ಅವನ ಹಲವಾರು ಹಲವು ಅವತಾರಗಳಲ್ಲಿ ನಮಗೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಒಬ್ಬೊಬ್ಬರು ಯಾವ ಯಾವ ರೀತಿಯಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಬಾಲ್ಯದಿಂದ ಮುಪ್ಪಿನವರೆಗೆ ಯಾವ ರೀತಿಯಾಗಿ ನಾವು ಒಂದು ನಮ್ಮ ಬದುಕನ್ನು ನಿರ್ಮಾಣ ಮಾಡಬೇಕು, ಆ ಬದುಕು ಶ್ರೀಕೃಷ್ಣನ ಬದುಕನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ, ಅವನ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಾವೊಬ್ಬ ಒಂದು ಯಶಸ್ವಿಯಾಗಿ ಒಂದು ಇಂತಹ ಸಂಘಟನೆಯನ್ನು ಕಟ್ಟಲಿಕ್ಕೆ ಸಾಧ್ಯ. ಇವತ್ತು ಇವರು ಮಾಡಿರ್ತಕ್ಕಂಥ ಸಂಘಟನೆ ಕೇವಲ ಅವರ ಸ್ವಾರ್ಥಕ್ಕಾಗಿ ಅಲ್ಲ, ಒಂದು ಸಮಾಜಕ್ಕಾಗಿ. ಅದರಲ್ಲಿ ಬರೆದಿದ್ದಾರೆ ಸೇವಾ ಎಂಬ ಯಜ್ಞದಲ್ಲಿ ಅಂತ ಹೇಳುವಂಥದ್ದು. ಇವತ್ತು ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ತಾವು ಏನು ಅವಕಾಶವನ್ನು ಕೊಟ್ಟಿದ್ದೀರಿ. ನಾನು ಕೆದಂಬಾಡಿ ರಾಮೇಗೌಡ ಸ್ಮಾರಕ ಸಮಿತಿಯ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಶಿರ್ಲಾಲ್ ಅವರು ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೊಡ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಸಾವಿರದ ಎಂಟುನೂರ ಮೂವತ್ತ ಏಳರಲ್ಲಿ ಒಂದು ಸ್ವತಂತ್ರ ಸಂಗ್ರಾಮ ನಮ್ಮ ತುಳುನಾಡಿನಲ್ಲಿ ಆಗಿದೆ. ಆ ಬಾವುಟ ಗುಡ್ಡೆಯಲ್ಲಿ ಹೋಗಿ ಒಂದು ಬ್ರಿಟಿಷರ ವಿರುದ್ಧದ ಆ ಒಂದು ಧ್ವಜವನ್ನು ತೆಗೆದು ಆ ಬಾವುಟ ಗುಡ್ಡೆಯ ಹೆಸರು ಉಳಿಬೇಕು ಅಂತ ಹೇಳಿದ್ರೆ ಅದು ಈಗಲೂ ಕೂಡ ಎಲ್ಲ ಡಾಕ್ಯುಮೆಂಟ್ ಇದೆ ಸರ್, ಎಲ್ಲ ಡಾಕ್ಯುಮೆಂಟ್ ಇದೆ. ನಮಗೆ ನಾರ್ತ್ ಇಂಡಿಯಾದ ಸ್ವತಂತ್ರ ಹೋರಾಟಗಾರರು ಮಾತ್ರ ಗೊತ್ತಿರುವಂಥದ್ದು. ಅವರ ಹೆಸರು, ಅವರು ಡೆಲ್ಲಿಗೆ ಬಹಳ ಹತ್ರ ಇದ್ರು, ಆದ್ರೆ ಅವರದ್ದು ಇವತ್ತು ಪುಸ್ತಕಗಳಲ್ಲಿ ದಾಖಲೆಗಳಲ್ಲಿ ನಮಗೆ ಸಿಗ್ತದೆ. ಆದ್ರೆ ನಮ್ಮದೇ ಒಂದು ಊರಿನಲ್ಲಿ ತಂದೆ ಮಗ ಎಲ್ಲರೂ ಸೇರಿಕೊಂಡು ಮಾಡಿರ್ತಕ್ಕಂಥ ಒಂದು ಹತ್ತು ಸಾವಿರ ಜನರಿಂದ ಕೂಡಿಕೊಂಡು ಮಾಡಿರ್ತಕ್ಕಂಥ ಒಂದು ಹೋರಾಟ ಇವತ್ತಿನವರೆಗೂ ಮುನ್ನೆಲೆಗೆ ಬರಲಿಲ್ಲ. ಆ ಎಲ್ಲ ದಾಖಲೆಗಳನ್ನು ತೆಗೆದು ನೋಡಿದಾಗ ಅದಕ್ಕೆ ಪಾಲ್ತಾಡು ರಾಮಕೃಷ್ಣ ಆಚಾರ್ಯ ಇರ್ಬೋದು, ಅಥವಾ ನಮ್ಮ ಪ್ರಭಾಕರ್ ಪೂಜಾರಿ ನೀರ್ಮಾರ್ಗ ಇರ್ಬೋದು, ಇವರೆಲ್ಲ ರಿಸರ್ಚ್ ಮಾಡಿದ್ದಾರೆ. ಅದೇ ರೀತಿ ಡಾಕ್ಯುಮೆಂಟ್ ಕೂಡ ಇದೆ, ಕೋರ್ಟ್ ಪ್ರೊಸೀಡಿಂಗ್ಸ್ ಇದೆ. ಭೀಕರ ರಣಕಟ್ಟೆಯಲ್ಲಿ ಇವರನ್ನೆಲ್ಲರನ್ನು ಭೀಕರವಾಗಿ ಹ್ಯಾಂಗ್ ಮಾಡಿದ್ರು, ಅವರನ್ನು ಗಳಿಸಿಕೊಟ್ರು. ಈ ಒಂದು ನೆನಪನ್ನು ಇವತ್ತು ಮೋಹನ್ ಶಿರ್ಲಾಲ್ ನೇತೃತ್ವದ ಒಂದು ಸಂಘ ನಮಗೆ ಅವಕಾಶ ಕೊಡುವುದರ ಮುಖಾಂತರ ಒಂದು ಸ್ವತಂತ್ರ ಹೋರಾಟಗಾರರಿಗೆ ಕೂಡ ಒಂದು ಬೆಲೆಯನ್ನು ಕೊಟ್ಟಿರ್ತಕ್ಕಂಥ ಸಂಘ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ.
ಈ ಸಮರ್ಪಣಾ ಪ- ಪರಿವಾರ ಟ್ರಸ್ಟ್ ರಿಜಿಸ್ಟರ್ Mangalore ಇವರು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ಶ್ರೀಕೃಷ್ಣ ಪರಮಾತ್ಮನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಸತ್ಯ, ನಿಷ್ಠೆ ಮತ್ತು ಸಾಮರಸ್ಯಕ್ಕೆ ಹೆಸರುವಾಸಿಯಾದಂಥ ಶ್ರೀಕೃಷ್ಣನ ಎಲ್ಲ ತತ್ವಗಳನ್ನು ಅಳವಡಿಸಿ ನೀವು ಮುಂದೆ ಹೋಗಿ ಅಂತ ಹೇಳುವಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸೊಲ್ಮೆಲು ಕಿರಣನ ಆ ಚಟುವಟಿಕೆ ಎಂಕಲ್ನ ಟ್ರಸ್ಟ್ನ ಸೇರಿಸಾರಿ ಎಂಕಲ್ ಒಟ್ಟಿಗೆ ಬೇರೆ ಬೇರೆ ಕೆಲಸ ಆ ಭಾಗಗಳ ಮಕ್ಕಳ ಅವಕಾಶ ಇತ್ತು. ಸೊಲ್ಮೆಲು ಇರಿಗೆ. ಎಂಗಲ ಆನಂದ್ ಮಾಸ್ಟರ್ ಬೇರೆ ಬಹುಶಃ ಏಪಲ್ ಎಂಕಲ್ ಒಟ್ಟಿಗೆ ಇಪ್ಪುನಾರು ರಡ್ಡು ಭಾಗ.
ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ಪರಿವಾರ ಟ್ರಸ್ಟನ್ನು ಉದ್ಘಾಟನೆ ಮಾಡಿರುವಂಥದ್ದು ಬಹುಶಃ ಇಬ್ಬರು ನಿವೃತ್ತ ಮುಖ್ಯ ಶಿಕ್ಷಕರ ದಿವ್ಯ ಹಸ್ತದಿಂದ ತುಂಬ ಸಂತೋಷ ಆಗಿದೆ. ಯಾಕಂದರೆ ಇದು ಭಾಷಣ ಮಾಡುವಂಥ ವೇದಿಕೆ ಖಂಡಿತ ಅಲ್ಲ. ಒಂದು ವೇಳೆ ನಿಮಗೆ ಭಾಷಣ ಕೇಳಲೇಬೇಕು ಅಂತ ಹೇಳಿದ್ರೆ ಅದು ಧನಲಕ್ಷ್ಮಿ ಅವರಿಂದ ಮಾತ್ರ ಸಾಧ್ಯ. ಯಾಕಂದರೆ ಅವರು ಉಳ್ಳಾಲದ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದು ಉಳ್ಳಾಲಕ್ಕೆ ಒಬ್ಬಳು ಮಹಾರಾಣಿಯಾಗಿ ಅವರು ತನ್ನ ಕಾರ್ಯಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಟ್ಟ ಹಿಂದುತ್ವವಾದಿಯಾಗಿ ಕೂತ್ಕೊಂಡು ಅದರ ಮುಖೇನ ಸಾಮಾಜಿಕ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು ಶ್ರೀಮತಿ ಧನಲಕ್ಷ್ಮಿ ಗಟ್ಟಿ ಅವರು. ಆದ್ದರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ. ಇವತ್ತು ವೇದಿಕೆಯಲ್ಲಿ ಏನು ಮುದ್ದು ಕೃಷ್ಣಂದಿರನ್ನು ನಾವೆಲ್ಲ ನೋಡಿದ್ದೇವೆ. ಬಹಳಷ್ಟು ಸಂತೋಷ ಪಟ್ಟದ್ದು ಆ ಮಕ್ಕಳ ತಂದೆ ತಾಯಿಯವರು. ಶ್ರೀಕೃಷ್ಣ ಪರಮಾತ್ಮನನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಶ್ರೀಕೃಷ್ಣನನ್ನು ಮಕ್ಕಳ ರೂಪದಲ್ಲಿ ನಾವು ಕಂಡದ್ದು ನಮಗೆ ಬಹಳ ಸಂತೋಷ ತಂದಿದೆ. ಒಂದು ಮಾತು ನೆನಪಿಟ್ಕೊಳ್ಳಿ, ಇವತ್ತು ಮಹಾಭಾರತ ಯುದ್ಧ ಅದು ಬೇರೆ ಬೇರೆ ಕಾರಣಗಳಿಂದ ಆಗಿರಬಹುದು. ಆದರೆ ಮಹಾಭಾರತದ ಕೌರವ ವಂಶ ನೂರು ಜನ ಕೂಡ ಕೆಟ್ಟವರಾದದ್ದು ತನ್ನ ತಾಯಿಯಿಂದ. ಯಾಕೆ ಅಂತ ಹೇಳಿದ್ರೆ, ತನ್ನ ತಾಯಿ ಕಣ್ಣಿಗೆ ಬಟ್ಟೆಯನ್ನು ಸುತ್ತಿಕೊಂಡು ತನ್ನ ಗಂಡನಿಗೆ ಕಾಣದಂಥ ಲೋಕವನ್ನು ನಾನು ನೋಡಲಿಕ್ಕೆ ಸಾಧ್ಯ ಇಲ್ಲ, ನಾನು ನೋಡಲೇಬಾರ್ದು ಅಂತ ಹೇಳಿಕೊಂಡು ಸ್ವತಃ ತಾನೇ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ತನ್ನ ಮಕ್ಕಳಿಗೆ ಅವಳು ಯಾವ ರೀತಿಯಲ್ಲಿ ಸಂಸ್ಕಾರ ಕೊಟ್ಟಿದ್ದಾಳೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಯಾವುದೇ ಸಂಸ್ಕಾರ ಆಗಲಿ, ಸಂಪ್ರದಾಯ ಆಗಲಿ, ಸಂಸ್ಕೃತಿ ಆಗಲಿ ಆ ಮಕ್ಕಳು ಕಲೀಲಿಲ್ಲ. ಯಾಕಂದರೆ ತಾಯಿ ಕುರುಡಿ ಅಲ್ಲದಿದ್ದರೂ ಕೂಡ ಕುರುಡತನವನ್ನು ಅವಳು ಗಿಟ್ಟಿಸಿಕೊಂಡವಳು. ಆದ್ದರಿಂದ ಮಹಾಭಾರತ ಯುದ್ಧಕ್ಕೆ ಅದು ಒಂದು ಕಾರಣ ಆಯಿತು, ಕೆಟ್ಟ ಮಕ್ಕಳಿಂದ. ನಾನು ಅದನ್ನೇ ಹೇಳುವಂಥದ್ದು, ಇವತ್ತು ತಮ್ಮ ತಂದೆ ತಾಯಿಗಳು ಇಂಥ ಮಕ್ಕಳನ್ನು ಕೆಟ್ಟ ಇದಕ್ಕೆ ಕೊಂಡೋಗಬೇಡಿ, ಉತ್ತಮ ಸಂಸ್ಕಾರ ಕೊಡಿ, ಅವರಿಗೆ ಪ್ರೀತಿ ಕೊಡಿ, ಗೌರವ ಕೊಡಿ. ಶ್ರೀಕೃಷ್ಣ ಪರಮಾತ್ಮ ಕೇವಲ ಹದಿನಾರು ವರ್ಷಗಳವರೆಗೆ ಮಾತ್ರ ತನ್ನ ಕೊಳಲನ್ನು ಅವನು ನುಡಿಸಿದ್ದಾನೆ. ಆಮೇಲೆ ತನ್ನ ಕೊಳಲನ್ನು ರಾಧೆಯ ಕೈಗೆ ಕೊಟ್ಟು ತನ್ನದೇ ಆದಂಥ ಕಾಯಕದಲ್ಲಿ ಅವ ತೊಡಗಿದ್ದ. ಆದರೆ ಇವತ್ತಿನ ಮಕ್ಕಳು ಹದಿನಾರು ವರ್ಷಗಳವರೆಗೆ ಒಳ್ಳೆಯ ಸುಸಂಸ್ಕೃತರಾಗಿರ್ತಾರೆ, ಸಂಸ್ಕೃತ ಸಂಸ್ಕೃತಿಯನ್ನು ಪಡ್ಕೊಂಡಿರ್ತಾರೆ, ಸಂಪ್ರದಾಯವನ್ನು ಪಡ್ಕೊಂಡಿರ್ತಾರೆ, ಒಳ್ಳೆಯ ಗುಣ ಇದ್ದಾರೆ. ಆದರೆ ಹದಿನಾರು ವರ್ಷ ನಂತರ ಕೃಷ್ಣ ಕೊಳಲನ್ನು ಹಸ್ತಾಂತರಿಸಿದಾಗೆ ಈ ಮಕ್ಕಳು ಕೂಡ ಅಮಲು ಪದಾರ್ಥಗಳನ್ನು ಅಮಲು ಪದಾರ್ಥಗಳಿಗೆ ದಾಸರಾಗಿರುವಂಥದ್ದು ನಾವು ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ತಂದೆ ತಾಯಿಗಳು ಬಹಳ ಎಚ್ಚರಗೊಳ್ಳಿ, ಮಕ್ಕಳನ್ನು ಸರಿಯಾಗಿ ಗಮನದಲ್ಲಿಟ್ಟುಕೊಳ್ಬೇಕಾದ್ರೆ ಹದಿನಾರು ವರ್ಷಗಳ ನಂತರ ಅಂತಹ ಮಕ್ಕಳನ್ನು ನೀವು ಸಮಾಜದಲ್ಲಿ ಒಳ್ಳೆಯ ಶಕ್ತಿಗಳನ್ನಾಗಿ, ಒಳ್ಳೆಯ ಸತ್ಪ್ರಜನೆ ಮಾಡುವಂಥದ್ದು, ಕುಟುಂಬದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ಗಳಿಸುವಂತೆ ಮಾಡುವಂಥದ್ದು ಅದು ಇವತ್ತು ನಮ್ಮ ತಂದೆ ತಾಯಿಗಳ ಕೈಯಲ್ಲಿದೆ. ಆದ್ದರಿಂದ ಸಮಾಜ ಬುದ್ಧಿ ಕಲಿಸುವುದಕ್ಕಿಂತ ಮುಂಚೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನು ಸ್ವಸ್ಥವಾಗಿ, ಆರೋಗ್ಯದಾಯಕವಾಗಿ, ಆರೋಗ್ಯಪೂರ್ಣವಾಗಿ ಮಕ್ಕಳನ್ನು ಇಟ್ಟುಕೊಂಡು ಒಳ್ಳೆಯ ಶಿಕ್ಷಣ ಕೊಡಿ, ಒಳ್ಳೆಯ ಸಂಸ್ಕಾರ ಕೊಡಿ, ಒಳ್ಳೆಯ ಪ್ರೀತಿ ಕೊಡಿ. ಅಂತಹ ಮಕ್ಕಳನ್ನು ಸಮಾಜಕ್ಕೆ, ರಾಷ್ಟ್ರಕ್ಕೆ ನೀವು ಅರ್ಪಣೆ ಮಾಡಿ ಅಂತ ಹೇಳುತ್ತಾ ಇವತ್ತು ಮೋಹನ್ ಸಿರ್ಲಾಲ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ಅಭಾರಿಯಾಗಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸ್ವಾರ್ಥಿಗಳಿಂದ ಸಂಘಟನೆ ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲ. ಸಂಘಟನೆಯನ್ನು ಕಟ್ಟಬೇಕಾದ್ರೆ ಇಂಥ ಸಮರ್ಪಣಾ ಭಾವನೆಯಿಂದ ಕೂಡಿರತಕ್ಕಂಥ ಮನಸ್ಸುಗಳು ಬೇಕು. ಹತ್ತು ಮನಸ್ಸುಗಳು ಒಂದಾದಾಗ ಒಂದು ಸಂಘಟನೆ ಗಟ್ಟಿ ಆಗ್ತದೆ. ಯಾಕಂದ್ರೆ ಇದರಲ್ಲಿ ನಾವು ಹೆಚ್ಚು ಕಾಣುವಂಥ ನಮ್ಮ ಸದಸ್ಯರು ಮಂಗಳ ಗಂಗೋತ್ರಿ ಜೂನಿಯರ್ ಚೇಂಬರ್ನ ಎಲ್ಲ ಸರ್ವ ಸದಸ್ಯರು ಕೂಡ ಇವತ್ತು ತೊಂಬತ್ತು ಶೇಕಡದ ಸದಸ್ಯರು ಈ ಸಮರ್ಪಣಾ ವೇದಿಕೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ನನಗೆ ಏನಿಲ್ಲ. ನಾನು ಕೂಡ ಅದರ ಒಂದು ಗೌರವ ಸಲಹೆಗಾರರು, ನಮ್ಮ ಸರ್ ಕೂಡ ಇದ್ದಾರೆ, ಅವರು ಅದರ ಗೌರವ ಸಲಹೆಗಾರರು, ಎಲ್ಲರೂ ಕೂಡ ಅದರಲ್ಲಿ ಇದ್ದುಕೊಂಡು ಇಂಥ ಒಂದು ಸಂಘಟನೆಗೆ ಶಕ್ತಿ ಬರಲಿ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಅವರು ಕೊನೆಗೊಂದು ಸೇವೆ ಸೇವೆ ಎಂಬ ಯಜ್ಞದಲ್ಲಿ, ಆ ಯಜ್ಞದಲ್ಲಿ ಅವರ ಸೇವೆ ನಿರಂತರವಾಗಿ ನಡೆಯಲಿ ಅಂತ ಹೇಳುತ್ತಾ ಅವಕಾಶಕ್ಕೆ ವಂದಿಸ್ತೇನೆ. ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೇನೆ.
ಸೊಲ್ಮೆಲು ಆನಂದ್ ಕೆ ಶೆಟ್ಟಿ ಸರ್. ಇರು ಏಪಲ್ ಎಂಕ್ಲೆಗ್ ಗೌರವ ಸಲಹೆಗಾರರ್ಲಿಕ್ಕೆ ಬರ್ಬೇಕು ಜನಲ ಮಾತೆರ್ಲ ಎಂಕ್ಲ ಟ್ರಸ್ಟ್ ಸದಸ್ಯರು ಹೇಮಂತನೆ ಪತ್ತಿರವರ ಸರ್. ಸುರೇಶನೇ ಬೊಕ್ಕ ಪಾತಿರೋಡು ಬೊಕ್ಕ ಇತ್ತೆಂಗ್ಲ ಜೋಕ್ಲೆ ಮುದ್ದು ಕೃಷ್ಣದ ಜೋಕ್ಲೆ ಲೆಕ್ಕರು ಮುದ್ದು ಕೃಷ್ಣ ಜೋಕ್ಲೆಗೆ ಒಂಜಿ ಬಹುಮಾನ ಬೊಕ್ಕ ಪ್ರಶಸ್ತಿ ಪತ್ರ.
ಪ್ರದರ್ಶನ ನೀಡಿದಂತಹ ಮುದ್ದು ಮಕ್ಕಳು ಮತ್ತು ಅವರ ತಾಯಂದಿರು ಸಾಲಾಗಿ ವೇದಿಕೆಗೆ ಬರಬೇಕು. ಪದಕ ಮತ್ತು ಪ್ರಶಸ್ತಿ ಪತ್ರವನ್ನ ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರಿಗೆ ನಮ್ಮ ಸಮರ್ಪಣಾ ಟ್ರಸ್ಟಿನ ಮೂಲಕ ಅಭಿನಂದನೆಯನ್ನು ಸಲ್ಲಿಸುತ್ತಾ ಎಂಬ ನಾಣ್ಣುಡಿಯಂತೆ ಎಲ್ಲರ ಆಶೀರ್ವಾದ, ಪ್ರೀತಿ, ಬೆಂಬಲ, ಸಹಕಾರ ಇರಲಿ ಎಂಬ ಆಶಯದೊಂದಿಗೆ ಇದೀಗ ಎಲ್ಲ ಮುದ್ದು ಕೃಷ್ಣ ಪ್ರದರ್ಶನ ನೀಡಿದಂತಹ ಮಕ್ಕಳು ದಯವಿಟ್ಟು ವೇದಿಕೆ ಅಂತ ಬರಬೇಕು. ಯಾರಾದರೂ ಮುದ್ದು ಕೃಷ್ಣ ಪ್ರದರ್ಶನ ನೀಡಲಿಕ್ಕೆ ಬಾಕಿ ಇದ್ದ ಮಕ್ಕಳು ಇದ್ರೂ ಕೂಡ ದಯವಿಟ್ಟು ಇಂತಹ ಒಂದು ಗಣ್ಯ ಅತಿಥಿಗಳ ಮೂಲಕ ಪ್ರಶಸ್ತಿ ಪತ್ರ ಮತ್ತು ಅವರು ಪದಕವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಸಾಲಾಗಿ ಬಂದು ಅತಿಥಿಗಳಿಂದ ಈ ಒಂದು ಪದಕ ಮತ್ತು ಪ್ರಶಸ್ತಿಯನ್ನ ಪಡಿಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸ್ವಲ್ಪ ಹೊತ್ತಿನಲ್ಲಿ ಸ್ಪರ್ಧೆಯ ವಿಜೇತರನ್ನ ಘೋಷಣೆ ಮಾಡ್ತೇವೆ. ದಯವಿಟ್ಟು ತಾಯಂದಿರು ತಮ್ಮ ಕೃಷ್ಣಂದಿರನ್ನ ವೇದಿಕೆಯ ಕೆಳಗೆ ನಿರ್ಗಮಿಸಬೇಕಾಗಿ ಕೇಳಿಕೊಳ್ಳುತ್ತಾ ಮುಂದೆ ಮತ್ತೊಂದು ಸಾಲು. ದಯವಿಟ್ಟು ಎಲ್ಲ ಮುದ್ದು ಕೃಷ್ಣರು ಮಾತೆಯರು ಎಲ್ಲ they should come. Only one remain.
ತಾಯಂದಿರು ದಯವಿಟ್ಟು ಬರಬೇಕು. ಬಹಳ ಪ್ರಪ್ರಥಮವಾಗಿ ಯಶೋಧ ಕೃಷ್ಣನ ಮೂಲಕ ಪುಟ್ಟ ಕೃಷ್ಣನ ಜೊತೆ ದಯವಿಟ್ಟು ವೇದಿಕೆಯಲ್ಲಿರುವ ಗಣ್ಯರು ಅವರಿಗೆ ಪದಕ ಹಾಗೂ ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.